ಪಟಾಕಿ ಅದನ್ನಾಗೆ ಹಚ್ಚೋದು ನಾವೇ ಆಗಿರ್ಬೇಕಂತ. ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನಗುತ್ತಾರೆ ಎಂದ, ನೋಡು ಎಂತ ಚಂದ, ರಾತ್ರಿ ಆಯಿತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ತುಂಬ ಖುಷಿಯಾಗುತ್ತೆ.
Vijayavani Digital ಸಮಸ್ತ ವೀಕ್ಷಕರಿಗೆ ಹಾಯ್ ಹೆಲೋ. ಇವತ್ತು ನಮ್ಮ ಜೊತೆಗೆ ಒಬ್ಬರು ಸ್ಪೆಷಲ್ ಅತಿಥಿ ಇದ್ದಾರೆ. ಇದುವರೆಗೂ ಕೂಡ ನಾವು ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಎಲ್ಲರನ್ನ, ಆದರೆ cinema ಸ್ಟಾರ್ಸ್ ಎಲ್ಲರನ್ನ ಇಂಟರ್ವ್ಯೂ ಮಾಡ್ತಾನೆ ಇರ್ತೀವಿ. ಈಗ ಜನರಿಗೆ ಹೆಚ್ಚು ತುಂಬ ಬೇಗ ಕನೆಕ್ಟ್ ಆಗೋದು ಅಂತ ಹೇಳಿದ್ರೆ ಇನ್ಸ್ಟಾಗ್ರಾಮ್ ರೀಲ್ಸ್. ಅದರಲ್ಲೂ ಕೂಡ ಕರಿಮಣಿ ಮಾಲೀಕ ಅನ್ನುವಂಥ ಸಾಂಗಿಗೆ ಯಾರೇ ರೀಲ್ಸ್ ಮಾಡಿದ್ರು ತುಂಬಾನೇ ವ್ಯೂಸ್ ಆಗ್ತಿತ್ತು. ಆದರೆ ಈ ಒಂದು ರೀಲ್ ಅಪ್ಲೋಡ್ ಆದ ತಕ್ಷಣ ಕೂಡ ಮಿಲಿಯನ್ ಗಟ್ಟಲೆ ವ್ಯೂಸ್ ಆಯಿತು. ಜೊತೆಗೆ ಆ ಪುಟ್ಟ ಬಾಲಕಿ ಶಮಿಕಾ ಅನ್ನುವಂಥ ಹುಡುಗಿ ಇನ್ಸ್ಟಾಗ್ರಾಮಲ್ಲಿ ಇದೆ ಅವ್ರ ಅಕೌಂಟ್ ಶಮಿಕಾ ಅಂತ ಹೇಳಿ. ಸೊ ಅವರ ರೀಲ್ ಅಂತೂ ನೆಕ್ಸ್ಟ್ ಲೆವೆಲ್ಗೆ ವೈರಲ್ ಆಗಿ ಸಿನಿಮಾದಲ್ಲಿ ಮಾಡ್ತೀರಾ, ತೆಲುಗು ಕನ್ನಡ ಎಲ್ಲ ಇಂಡಸ್ಟ್ರಿಯಲ್ಲೂ ಕೂಡ ಆಫರ್ಸ್ ಬರ್ತಾ ಇದೆ. ಸೊ ಅವ್ರನ್ನ ಕೇಳ್ತಾ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. So hi Shamika.
Hi.
ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಬೆಳಗ್ಗೆ ಏನ್ ತಿಂಡಿ ತಿಂದ್ರಿ, ಏನ್ ಮಾಡ್ತಾ ಇದ್ದೀರಾ ಇವಾಗ? ಎಕ್ಸಾಮ್ ಅನ್ಸುತ್ತೆ.
ಹಾಂ, ಎಕ್ಸಾಮ್ಸ್ ಇವತ್ತು ಹಾಲಿಡೇ ಇದೆ, ಸ್ಟಡಿ ಹಾಲಿಡೇ. ಬೆಳಗ್ಗೆ ನಾನು ಉಪ್ಪಿಟ್ಟು ತಿಂದೆ. ನೀವೇನು ತಿಂದ್ರಿ?
ನಾನು ಏನು ಚಪಾತಿ ತಿಂದೆ. ಸೊ ಶಮಿಕಾ, ಇವಾಗ ಇನ್ಸ್ಟಾಗ್ರಾಮ್ ಅಂತ ಹೇಳಿದ್ರೆ ನಿಮಗೆ ಗೊತ್ತಾ ಹೆಂಗೆ ಅಪ್ಲೋಡ್ ಮಾಡೋದು, ಏನು ಏನು ಕತೆ ಅಂತ? ಏನು ಗೊತ್ತಿಲ್ಲ. ಸೊ ಯಾರು ಹೆಲ್ಪ್ ಮಾಡ್ತಾರೆ ಅದಕ್ಕೆಲ್ಲ?
ಅಮ್ಮ.
ಓಕೆ, ಅಮ್ಮ ಏನು ಹೇಳ್ಕೊಡ್ತಾರಾ ಹೆಂಗೆ ರೀಲ್ಸ್ ಮಾಡೋದು ಏನು ಅಂತ ಎಲ್ಲ? ನಿಮ್ಗೆ ಅಪ್ಲೋಡ್ ಮಾಡೋದು ಯಾವುದು ಬರಲ್ಲ, ರೀಲ್ಸ್ ಮಾಡೋದು ಅಷ್ಟೇ.
ಅಷ್ಟೇ.
ಎಲ್ಲ ನೋಡ್ಕೊಳ್ಳೋದು ಅಮ್ಮ. ಅನ್ಕೊಂಡಿದ್ರಾ ಇಷ್ಟೊಂದು ವೈರಲ್ ಆಗ್ತೀನಿ? ಯಾರಾದರೂ ಇವಾಗ ಹೊರಗಡೆ ಹೋದಾಗ ಏನಾದ್ರು ಕೇಳ್ತಾರಾ ನಿಮ್ಮನ್ನ?
ಹಾಂ, ಕೇಳ್ತಾರೆ.
ಏನಂತಾರೆ?
ಪುಟ್ಟಿ ನೀನೇ ತಾನೇ ರೀಲ್ಸ್ ಮಾಡೋದು ಅಂತೆಲ್ಲ ಕೇಳ್ತಾರೆ.
ಓಕೆ, ಸೊ ಎಷ್ಟು ಖುಷಿ ಆಗುತ್ತೆ?
ತುಂಬ ಖುಷಿಯಾಗುತ್ತೆ.
ಓಕೆ, ಸೊ ಈಗ ಫ್ರೆಂಡ್ಸ್ ಎಲ್ಲ ಏನಂತಾರೆ ಸ್ಕೂಲಲ್ಲಿ? ಈಗ ನಮ್ಮ ಆ್ಯಕ್ಚುಲಿ ನಾವು ಟಿವಿಲಿ ಬಂದಿದ್ದು ರೀಲ್ಸು ಅದೆಲ್ಲ ತುಂಬ ಸ್ಕೂಲಲ್ಲಿರುವಾಗ ಡಿಸ್ಕಸ್ ಮಾಡ್ತೀವಿ. ನಿನ್ನ ಫ್ರೆಂಡ್ಸ್ ಎಲ್ಲ ಏನು ಡಿಸ್ಕಸ್ ಮಾಡ್ತಾರೆ ನಿನ್ನ ಜೊತೆ?
ನಾನು ಅದು ಮಾಡಿ ಅಪ್ಲೋಡ್ ಮಾಡಿದ ತಕ್ಷಣ ವೈರಲ್ ಆಯಿತು. ನಾನು ಸ್ಕೂಲ್ ಅದು ಹಾಲಿಡೇಸಲ್ಲಿ ಅಪ್ಲೋಡ್ ಮಾಡಿದ್ದು. ನೆಕ್ಸ್ಟ್ ಹೋದಾಗ ಕ್ಲಾಸಲ್ಲಿ ಎಲ್ಲರೂ ಗುಂಪು ಕಟ್ಕೊಂಡು ನೀ ಚೆನ್ನಾಗಿ ರೀಲ್ಸ್ ಮಾಡ್ತೀಯ, ಚೆನ್ನಾಗಿ ರೀಲ್ಸ್ ಮಾಡ್ತೀಯ ಅಂತ ಹೇಳ್ತಾರೆ.
ಹೌದಾ? ಸೊ ನನಗೂ ಹೇಳ್ಕೊಡು ಅಂತಾರೆ ಏನು? ಓಕೆ, ಸೊ ಯಾರು ಹೆಲ್ಪ್ ಮಾಡೋದು ನಿನಗೆಲ್ಲದಕ್ಕೂ? ಈಗ ರೀಲ್ಸ್ ಅಂತ ಮಾಡೋದಾದ್ರೆ ತುಂಬ ಅಂದರೆ ಒಬ್ಬೊಬ್ರಿಗೆ ಮಾಡೋಕ್ಕಾಗಲ್ಲ, ಶೂಟ್ ಮಾಡೋಕ್ಕೊಬ್ರು ಇರಬೇಕು. ನಿಂಗೆ ಯಾರು ಹೆಲ್ಪ್ ಮಾಡ್ತಾರೆ ಮನೆಯಲ್ಲಿ?
ಅಮ್ಮನೇ.
ಓಕೆ, ಅಮ್ಮನ ಹೆಸರೇನು?
ಅಮ್ಮನ ಹೆಸರು ಆರ್ತಿ.
ಓಕೆ, ಸೊ ಅಮ್ಮ ಹೆಲ್ಪ್ ಮಾಡೋದು ಅಂತ ಹೇಳ್ತಾರೆ. ಸೊ ಶಮಿಕಾ ಅವರ ತಾಯಿ ಕೂಡ ನಮ್ಮ ಜೊತೆಗೆ ಇದ್ದಾರೆ. ಹಲೋ ಆರ್ತಿ ಮೇಡಮ್, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಹೇಳಿ, ಶಮಿಕನ್ ಬಗ್ಗೆ ಹೇಳೋದಾದ್ರೆ ಯಾವ ಥರ ಹುಡುಗಿ ಅವಳು?
ಅವಳು ತುಂಬ ಫ್ರೆಂಡ್ಲಿ ನೇಚರು, ತುಂಬ ಚೆನ್ನಾಗಿ ಕನೆಕ್ಟ್ ಆಗ್ತಾಳೆ ಎಲ್ರೂ ತುಂಬ. ಆಮೇಲೆ ಪೆಟ್ ಲವರ್ ಜಾಸ್ತಿ. ಅದಕ್ಕೇನಾದರೂ ಒಂಚೂರು ಇದಾದರೆ ತುಂಬ ಇದು ಮಾಡ್ತಾಳೆ. ಆಮೇಲೆ ಅಪ್ಪು ಸರ್ಗಂತೂ ಬಿಗ್ ಫ್ಯಾನು.
ಅವರಂತೂ ಬೆಳಗ್ಗೆ ಅವ್ರ ಸಾಂಗ್ ಬರ್ತಿದೆ ಅಂದ್ರೇ ಬೇಗ ಎದ್ದೇಳ್ತಾಳೆ. <laughs> ನಾವು ಎಬ್ಬಿಸಿದ್ರು ಅಷ್ಟು ಎದ್ದೇಳಲ್ಲ ಅವಳು. ಅಪ್ಪು ಸರ್ಗಂತೂ ಡೈ ಹಾರ್ಟ್ ಫ್ಯಾನ್ ಅವಳು. ನಮ್ಮ ಮನೇಲಿ ಅಪ್ಪು ಸರ್ ಅಪ್ಪ ಪುನೀತ್ ರಾಜ್ಕುಮಾರ್ ಅನ್ಬಾರ್ದು, ಅಪ್ಪು ಅಣ್ಣ ಅನ್ಬೇಕು, ಅಪ್ಪು ಅಣ್ಣ ಅನ್ಬೇಕು. ನಮ್ಮ ಬ್ರದರ್ಸ್ಗೆಲ್ಲ ಹಂಗೆ ಎದುರಿಸ್ತಾಳೆ ಇವಳು.
ಓಕೆ, ಸೊ ಶಮಿಕಾ, ಯಾಕೆ ಇಷ್ಟ ನಿಮಗೆ ಪುನೀತ್ ರಾಜ್ಕುಮಾರ್ ಸರ್, ಅಪ್ಪು ಸರ್ ಯಾಕೆ ಅಷ್ಟೊಂದು ಫೇವ್ರೇಟು?
ಅವರೆಲ್ಲರಿಗೂ ಹೆಲ್ಪ್ ಮಾಡ್ತಾರೆ, ಅವ್ರು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ.
ಓಕೆ, ನೀವು ಡ್ಯಾನ್ಸ್ ಎಲ್ಲ ನೋಡ್ತಾ ಇರ್ತೀರಾ ಅವ್ರದ್ದು?
ಹ್ಞೂ.
ಓಕೆ, ಯಾವುದು ತುಂಬ ಫೇವ್ರೇಟು ಸಾಂಗು ಅಥವಾ ಡೈಲಾಗು ಅಥವಾ ಏನಾದ್ರು ಹೇಳೋದಾದ್ರೆ?
ಸಾಂಗ್ ಅದು ನೆನಪು ಬರ್ತಿಲ್ಲ.
ಡೈಲಾಗ್ ಯಾವುದಾದ್ರು ನೆನಪಿದ್ಯಾ? ಯಾವುದಾದ್ರೂ ಒಂದು ಸಾಂಗ್ ಅಪ್ಪು ಸರ್ದು.
ಪಟಾಕಿ ಯಾರ್ದಾದ್ರೂ ಆಗಿರ್ಲಿ, ಒಂಚೂರು ಹೇಳು ಹೇಳು, ಪಟಾಕಿ ಯಾರ್ದಾದ್ರೂ ಆಗಿರ್ಲಿ.
ಹಾಂ, ಹೇಳಿ.
ಪಟಾಕಿ ಅದು ನಾವೇ ಹಚ್ಚೋದು ನಾವೇ ಆಗಿರ್ಬೇಕಂತ.
ಅದಿಷ್ಟನಾ? ಯಾವ ಸಾಂಗ್ ಇಷ್ಟ? ಯಾವ್ದಕ್ಕೆ ಜಾಸ್ತಿ ಡ್ಯಾನ್ಸ್ ಮಾಡ್ತೀಯಾ ನೀನು?
ಹಂಗೆ ಅಯ್ಯೋ.
ಈಗ ಪಟ್ಟ ನೆನ್ಪು ಬರ್ತಿಲ್ಲ.
ಸ್ಕೂಲಲ್ಲಿ ಬಾನದಾರಿ ಹೇಳ್ತಾರೆ.
ಹೇಳಿ ಹೇಳಿ.
ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನಗುತ್ತಾರೆ ಎಂದ, ನೋಡು ಎಂತ ಚಂದ, ರಾತ್ರಿ ಆಯಿತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ಇಷ್ಟ.
ಓಕೆ, ಸೊ ಇವಾಗ ಸಾಂಗನ್ನು ಕೂಡ ಹಾಡಿದ್ರು. ಅಪ್ಪು ಸರ್ ತುಂಬ ಫೇವ್ರೆಟ್ ಅಂತೆ ಶಮಿಕಾಗೆ, ಸಾಂಗ್ ಬಂದರೆ ಸಾಕು ಇದ್ಬಿಡ್ತಾರಂತೆ. ಸೊ ಇದೆಲ್ಲ ಒಂದು ಸೈಡ್ ಆದರೆ ಮೇಡಮ್, ಇವಾಗ ಸೋಷಿಯಲ್ ಮೀಡಿಯಾ ಅಥವಾ ಯಾವುದೇ ಮೀಡಿಯಾ ಅಂತ ಹೇಳಿ ಬಂದರೆ we are open to comments. ಕಮೆಂಟ್ಸ್ಗಳು ಬರ್ತಾ ಇರುತ್ತೆ, ಅದು ಪಾಸಿಟಿವೋ ನೆಗೆಟಿವೋ. ನಿಮ್ಮ ಖುಷಿಗೆ ನೀವು ನಿಮ್ಮ ಮಕ್ಕಳ ವೀಡಿಯೋಸನ್ನು ಹಾಕಿದ್ರು ಕೂಡ ಅದು ವೈರಲ್ ಆಗಿ ಏನೇನೋ ಕಮೆಂಟ್ಗಳು ಬರ್ತವೆ. ಅಂಥದ್ದು ನೀವು ಫೇಸ್ ಮಾಡಿದ್ರಾ? ಶಾಕಿಂಗ್ ಆಗಿತ್ತಾ? ಏನು ಅನಿಸ್ತು?
ಹೌದು, ತುಂಬ ಶಾಕಿಂಗ್ ಇರುತ್ತೆ ಕೆಲವ್ರ ಕಮೆಂಟ್ಸ್ ನೋಡಿದ್ರೆ.
ಹ್ಞೂ
ಇಷ್ಟು ಒಂಥರ ಈ ಥರ ಮನಸ್ಸು ಜನರ ಮಧ್ಯೆ ಇದ್ದೀವ ನಾವು ಅಂತ ಅನ್ಸತ್ತೆ.
ಹ್ಞೂ ಹ್ಞೂ
ಅದು ಮಗುಗೂ ಬ್ಯಾಡ್ ಕಮೆಂಟ್ಸ್ ಮಾಡ್ತಾರೆ ಅನ್ನೋದು ಇನ್ನೂ ಬೇಜಾರು.
ಹ್ಞೂ
ಆಮೇಲೆ ಪಾಸಿಟಿವ್ ತುಂಬ ಇದೆ.
ಹ್ಞೂ
ನೆಗೆಟಿವ್ 1% ಇದ್ದರೆ ಪಾಸಿಟಿವ್ 98% ತನಕನೂ ಇದೆ.
ಹ್ಞೂ
ಅದೊಂದು ಖುಷಿ ಆಗುತ್ತಷ್ಟೆ.
ಹ್ಞೂ ಅಂದರೆ ಯಾವುದು ತುಂಬ ಹರ್ಟಿಂಗ್ ಅನಿಸಿದ್ದು? ಏನು ಕಮೆಂಟ್ಗಳು ಯೂಶ್ವಲಿ ಒಂದೆರಡು ಮೂರು ಕಮೆಂಟ್ಗಳು ಹೇಳೋದಾದರೆ ಯಾವ ರೀತಿ ಕಮೆಂಟ್ಸ್ ತುಂಬ ಹರ್ಟಿಂಗ್ ಆಗಿತ್ತು?
ಅದೇ ಹರ್ಟಿಂಗ್, ತಂದೆ ತಾಯಿ ಹಾಳು ಮಾಡಿಬಿಡ್ತೀರ ಮಕ್ಕಳನ್ನ ಅಂತ ಹೇಳ್ತಾರೆ, ಅದು ಬೇಜಾರು.
ಹಾಂ. ಹ್ಞೂ
ಆಮೇಲೆ ಸ್ಕೂಲಿಗೆ ಕಳಿಸಿ ಸ್ಕೂಲಿಗೆ ಕಳಿಸಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅದಾದಮೇಲೆ ಏನೋ ಮಕ್ಕಳಿಗೆ ನಾವೇ ದಾರಿ ತಪ್ಪಿಸ್ಬಿಡ್ತೀವಿ ಅಂತ ಹೇಳ್ತಾರೆ. ಸೊ ಅದೆಲ್ಲ ಬೇಜಾರಾಗುತ್ತೆ.
ಹ್ಞೂ
ಯಾಕಂದರೆ ನಮಗೆ ಗೊತ್ತು ಆ್ಯಸ್ ಎ ಪೇರೆಂಟ್ಸ್ ನಾವೇನು ಅಂತ.
ಹೌದು.
ಇಷ್ಟು ಚೆನ್ನಾಗಿ ಸಾಕಿ ಅದು ಸ್ಕೂಲ್ ಡ್ರೆಸ್ಸಲ್ಲೇ ಅದು ಇದಾಗಿದೆ, ಅದು ನಮಗೆ ಗೊತ್ತೇ ಇಲ್ಲ ಆ ಥರ ಆಗುತ್ತೆ ಸ್ಕೂಲ್ ಡ್ರೆಸ್ಸಲ್ಲಿ ಅಂತ.
ಹ್ಞೂ ಹ್ಞೂ
ಅದು ಸ್ಕೂಲು ಎಜುಕೇಷನ್ ಅನ್ನೋದು ತುಂಬ ಇವಾಗ ನಾವು ಅವಳಿಗೆ ಇವಾಗ ಎಷ್ಟೆಲ್ಲ ಆಫರ್ಸ್ ಬಂತು, Because of education ತುಂಬ ಮುಖ್ಯ ಅಂತ ಯಾವುದನ್ನು ಒಪ್ಕೊಂಡಿಲ್ಲ.
ಓಕೆ. ಹ್ಞೂ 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 ಹ್ಞೂ
ಇದೇ ಫಸ್ಟ್ ಇಂಟರ್ವ್ಯೂ ಕೊಡ್ತಾ ಇರೋದು ನಾವು. ಎಕ್ಸಾಮ್ ಅಂದ್ಬಿಟ್ಟು ಎಜುಕೇಷನ್ ತುಂಬಾ ಮುಖ್ಯ.
ಹ್ಞೂ ಹೌದು
ಎಲ್ಲ ನಾವು ಕೋಟಿ ಕೊಟ್ಟು ಏನಾದರೂ ತೊಗೋಬೋದು, ಎಜುಕೇಷನ್ ಎಷ್ಟು ಕೋಟಿ ಕೊಟ್ಟರು ಬರಲ್ಲ.
ಹೌದು. ಹ್ಞೂ
ಹಂಗಾಗಿ ಅವಳನ್ನ ಯಾವುದೇ ಸಿನಿಮಾಗಾಗಲಿ ಏನಕ್ಕೂ ನಾವು ಇವತ್ತವರೆಗೂ ಎಂಟ್ರಿ ಕೊಟ್ಟಿಲ್ಲ, ಕೊಡಿಸಿಲ್ಲ.
ಹಾಂ. ಅಂದರೆ ಮೇಡಮ್, ನೀವು ಹೇಳಿದ್ರಿ ಇವಾಗ ಸಿನಿಮಾದಿಂದ ಕೂಡ ತುಂಬ ಆಫರ್ಸ್ ಬಂತು, ಬಟ್ ನಾವು ಯಾವುದಕ್ಕೂ ಕಳಿಸ್ಲಿಲ್ಲ ಅಂತ. ಪ್ರಮುಖವಾಗಿ ಯಾವ ಇಂಡಸ್ಟ್ರಿಯಿಂದ ಆಫರ್ಗಳು ಬಂತು ಅಂತ?
ಮ್ಯಾಮ್, ನಮ್ಮ ಕನ್ನಡದಲ್ಲೂ ಬಂತು, ಆಮೇಲೆ ತಮಿಳ್ ಬೇರೆ ಇದರಲ್ಲೂ ಬಂದಿದೆ.
ಓಕೆ.
ಸೊ ಇವಾಗೆಲ್ಲ ಎಜುಕೇಷನ್ ಫಸ್ಟ್ ಅವಳದು ಎಕ್ಸಾಮ್ಸು, ಅದಾದಮೇಲೆ ಖಂಡಿತ ನೋಡೋಣ ಮ್ಯಾಮ್.
ಓಕೆ, ಸೊ ಈಗ ರೀಲ್ಸ್ ಅಂತ ಹೇಳಿ ಬಂದರೆ ಎಲ್ಲರಿಗೂ ಒಂದು ಕುತೂಹಲ ಇರುತ್ತೆ ಮೇಡಮ್, ರೀಲ್ಸಲ್ಲಿ ತುಂಬ ದುಡಿತಾರೆ, ಮಾನಿಟೈಸೇಷನ್ ಆನ್ ಆಗುತ್ತೆ, ಅದು ಇದು ಅಂತೆಲ್ಲ. ಸೊ ನಿಮ್ದು ಹೇಗೆ ಹೇಗೆ ನಡೀತಾ ಇದೆ ಇವಾಗ ಇನ್ಸ್ಟಾಗ್ರಾಮ್ ಅಕೌಂಟ್?
ಇವಾಗ ಮಾನಿಟೈಸ್ ಮಾಡಿದ್ದೀವಿ, ಇನ್ನು ಮುಂದಕ್ಕೆ ಬಂದರೆ ಗೊತ್ತಾಗುತ್ತೆ ಮ್ಯಾಮ್. ಇವತ್ತವರೆಗೂ ತೊಗೊಂಡಿಲ್ಲ ಯಾವುದ್ರಲ್ಲೂ.
ಅಂದರೆ ಎಷ್ಟು ವರ್ಷ ಆಯಿತು ಈಗ ನೋಟಿಫಿಕೇಶನ್ ಏನಾದರೂ ಕಳಿಸಿದಾರಾ ಅಂತ?
ಅದು ಕಳಿಸಿದ್ರು ಮ್ಯಾಮ್, ಮುಂಚೆನೇ ಕಳಿಸಿದ್ರು, ನಾವು ಮಾಡ್ಕೊಂಡಿಲ್ಲ.
ಹಾಂ,
ಈ ರೀಲ್ ಆದಮೇಲೆ ತುಂಬ ಜನ ಆ್ಯಸ್ ಎ ಟ್ರೋಲರ್ಗೂ ನಾವು thanks ಹೇಳಬೇಕು. ಎಲ್ಲ ಟ್ರೋಲರ್ಸು ತುಂಬ ಒಳ್ಳೆ ರೀತಿಲಿ ಟ್ರೋಲ್ ಮಾಡಿದ್ದಾರೆ, ಯಾರೇ ಕೆಟ್ಟದಾಗಿ ಮಾಡಿಲ್ಲ.
ಓಕೆ, ಪಾಸಿಟಿವ್. ಹ್ಞೂ ಹ್ಞೂ
ನಮ್ಗೆ ಅವ್ರದ್ದು ತುಂಬ ಚೆನ್ನಾಗಿ ಸಪೋರ್ಟ್ ಇದೆ.
ಹ್ಞೂ
ಟ್ರೋಲರ್ಸ್ಗೂ thanks ಹೇಳ್ತೀನಿ ಇಲ್ಲಿಂದ, ನನ್ನೆಲ್ಲ ಬ್ರದರ್ಸ್ಗೆ thanks.
ಹ್ಞೂ
ತುಂಬ ಒಳ್ಳೆ ರೀತಿಲಿ ಮಾಡಿದ್ದಾರೆ, ಮತ್ತು ಫನ್ನಿಯಾಗಿ ಮಾಡಿದ್ದಾರೆ. ಅದು ಚೆನ್ನಾಗಿರುತ್ತೆ ಖುಷಿಯಾಗಿ ತೊಗೊಳಕ್ಕೆ.
ಹ್ಞೂ ಓಕೆ, ಸೊ ಏನು ಬೇಜಾರಿಲ್ಲ.
ಇಲ್ಲ, ಏನು ಬೇಜಾರಿಲ್ಲ, ಯಾರೂ ಹರ್ಟ್ ಆಗೋಂಗೆ ಯಾರೂ ಮಾಡಿಲ್ಲ.
ಹಾಂ
ಸ್ಕೂಲ್ ಬಸ್ ಲೇಟ್ ಆದಾಗ ಅರಳಿದ ಪ್ರತಿಭೆ, ಮತ್ತು ಮಮ್ಮಿ ಚಪಾತಿ ಹಾಕಿದಾರ ತಿನ್ಕೊಂಡು ಹೋಗು, ಹಾಲು ಕುಡಿದ್ಬಿಟ್ಟು ಹೋಗು, ಇದೆಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಹಾಂ, ನೀವು ಕಮೆಂಟ್ಗಳನ್ನು ಓದಿ ರೆಸ್ಪಾಂಡ್ ಮಾಡ್ತಿರ್ತೀರಿ?
ಇಲ್ಲ ಮ್ಯಾಮ್, ಅದು ನೋಟಿಫಿಕೇಷನಲ್ಲಿ ನೋಡ್ತೀನಿ.
ಹಾಂ
ಇದು ಟ್ರೋಲ್ ಆದ ತಕ್ಷಣ ಬರುತ್ತೆ ಅಲ್ವಾ, ಸೊ ಎಲ್ಲರೂ ಒಳ್ಳೆ ರೀತಿಯಲ್ಲೇ ಮಾಡಿದ್ದಾರೆ, ಫನ್ನಿಯಾಗಿ ಮಾಡಿದ್ದಾರೆ, ನಂಗೆ ಖುಷಿ ಆಯಿತು.
ಹಾಂ,
ಯಾರೂ ಹರ್ಟ್ ಆಗೋಂಗೆ ಯಾರೂ ಮಾಡಲಿಲ್ಲ.
ಓಕೆ. ಅಂದರೆ ಒಂದು ಹೆಣ್ಣು ಮಗು ಆಗಿ, ಅಂದರೆ ಒಂದು ಗರ್ಲ್ ಆಗಿ, ಒಂದು ಮದುವೆ ಆದ ನಂತರ ಆಗಿರ್ಬೋದು, ಅಥವಾ ಈ ಏನೇ ಒಂದು ಫ್ಯಾಮಿಲಿಯಲ್ಲಿ ತೊಂದರೆಗಳು ಬಂದಾಗ ನಾವು ಮೇಡಮ್ ಆ್ಯಕ್ಚುಲಿ ಹುಡುಗಿರು ತುಂಬ ಸ್ಟ್ರಾಂಗ್ ಆಗಿ ನಿಂತು, ಅದು ಹೆಣ್ಮಗು ಹುಟ್ಟಿದಾಗ ತುಂಬ ಏನು ಇಷ್ಟು ದೊಡ್ಡದು ಮಾಡಿ ಈ ರೀತಿ ವೈರಲ್ ಆದಾಗ ನಮಗಾಗೋ ಖುಷಿನೇ ಬೇರೆ.
ಬಂತು.
ಆ ಖುಷಿಯ ಸೈಡ್ ಹೇಳೋದಾದರೆ, ಅಂದರೆ ನೀವೀಗ ಸಿಂಗಲ್ ಪೇರೆಂಟ್ ಅಂತಲೇ ಅನ್ಬೋದು, ಚೆನ್ನಾಗಿ ನೋಡಿಕೊಂಡು ನೀವೇ ಒಂದು ನಿಂತು ಸ್ಕೂಲಿಗೆ ಕಳಿಸಿ, ಅದು ಒಳ್ಳೆ ಸ್ಕೂಲ್ಗೆ ಕಳಿಸ್ತಾ ಇದ್ದೀರಿ, ಪ್ರತಿಯೊಂದು ಎಕ್ಸ್ಪೆನ್ಸನ್ನು ನೋಡ್ಕೋಬೇಕು. ಸಿಂಗಲ್ ಪೇರೆಂಟ್ ಆಗಿ ಒಂದು ನೋಡ್ಕೊಳ್ಳೋದು ಅಷ್ಟು ಈಸಿ ಅಲ್ಲ ಮಕ್ಕಳನ್ನು. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ.
ಇಲ್ಲ, ನಾನಂತ ಏನಿಲ್ಲ, ನಾನು ನೋಡ್ಕೋತಿಲ್ಲ. ಇವಾಗ ನಮ್ಮ ರಿಲೇಟಿವ್ಸ್ ಆಗಲಿ ಅವ್ರನ್ನೇ ಅಪ್ಪ ಅಮ್ಮ ಅಂತ ಅವ್ರ ಫ್ಯಾಮಿಲಿನೇ ಕರೆಯುತ್ತೆ.
ಹ್ಮ್
ಅವರೇ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಅದು ನಂದು ಏನೂ ಇಲ್ಲ ಇದರಲ್ಲಿ. ನಾನು ಆ್ಯಸ್ ಎ ಸಪೋರ್ಟಿವ್ ಅಮ್ಮ ಏನು ಮಾಡ್ಬೇಕು ಮಾಡ್ತೀನಿ.
ಹ್ಮ್ ಹ್ಮ್
ಎಲ್ಲ ಮಾಡ್ತಿರೋದು ಅವರೇ, ಕ್ರೆಡಿಟ್ ಅವರಿಬ್ರಿಗೆ ಹೋಗಬೇಕು ಅಷ್ಟೆ.
ಹ್ಮ್ ಹ್ಮ್ ಹ್ಮ್. ಸೊ ಖುಷಿ ಇದೆ ಮಗಳನ್ನು ಹೀಗೆ ನೋಡಿ?
ಹಾಂ, ಖುಷಿ ಇದೆ, ತುಂಬ ಖುಷಿ ಇದೆ. ಅದೇ ಚಾಲೆಂಜಿಂಗ್ ದೇವ್ರ ವರ ಅಷ್ಟೇ. ನನ್ನ ಪ್ರೆಗ್ನೆನ್ಸಿಲಿ ಎಲ್ಲರೂ ತುಂಬ ಚೆನ್ನಾಗಿ ಊಟ ಮಾಡೋದು ಇನ್ನೊಂದು ಮಾಡ್ತಾರೆ, ನಾನು ಆ ಥರ ಏನೂ ಮಾಡಿಲ್ಲ.
ಹಾಂ, ಓಕೆ, ಬೇಜಾರಾಗಬೇಡಿ, ಪರವಾಗಿಲ್ಲ.
ಬರೀ
ಹ್ಮ್.
ಅದೇ ದೇವ್ರ ವರ ಅಷ್ಟೇ, ಬೇರೆ ಏನೂ ಹೇಳಕ್ಕೆ
ಅಂದರೆ ಯಾಕೆ ಅಂತ ಮೇಡಮ್, ಹೆಣ್ಣು ಮಗು ಅಂತ ಏನಾದರೂ ಅಂದ್ಕೊಂಡು ತೊಂದರೆಗಳಾಯ್ತಾ ಅಥವಾ ಯಾಕೆ ಅಂತ ಹೇಳಿ?
ಇಲ್ಲ. ಗೊತ್ತೇ ಇಲ್ಲ, ಅವಳು ಹೊಟ್ಟೆಲಿರುವಾಗ ಯಾರಿಗೆ ಗೊತ್ತಿರತ್ತೆ ಏನು ಮಗು ಅನ್ನೋದು ಗೊತ್ತಿಲ್ಲ. ಬಟ್ ಆದಮೇಲೆ ಮಗು ಆದಮೇಲೆ ಸರಿ ಹೋಗುತ್ತೆ ಅಂದ್ಕೊಂಡ್ವಿ.
ಅದೇ ಈ ಒಂದು ಅಂದರೆ ಈಗ ಪ್ರತಿಯೊಂದು ಏನಾದರೂ ತೊಂದರೆಗಳಿದ್ರೆ, ಫ್ಯಾಮಿಲಿಯಲ್ಲಿ ಸಮಸ್ಯೆಗಳಿದ್ರೆ ಮಗು ಆದಮೇಲೆ ಸರಿ ಹೋಗುತ್ತೆ, ಗಲಾಟೆಗಳಿದ್ರು ಏನು ಅಷ್ಟೊಂದು ಕಡಿಮೆ ಆಗತ್ತೆ ಅನ್ನೋದು ನಮ್ಮ ಒಂದು ಥಿಂಕಿಂಗ್ ಇರುತ್ತೆ, ಅದೊಂದು ನಂಬಿಕೆ ಇರುತ್ತೆ. ಆದರೂ ಅದು ಆಗಿರ್ಲಿಲ್ಲ.
ಇಲ್ಲ, ಅದಾಗಲೇ ಇಲ್ಲ ಕಡೆಗೂ.
ಹ್ಮ್
ಮಗುನೂ ಯಾರೂ ನೋಡೋಕ್ಕೆ ಬರಲಿಲ್ಲ.
ಹ್ಮ್
ಅದಾದಮೇಲೆ ನಮ್ಮ ಪೇರೆಂಟ್ಸ್, ನಮ್ಮ ತಂದೆ ನನ್ನ ಪಾಪು 3 ಮಂತ್ಸ್ ಇದ್ದಾಗ ತೀರ್ಕೊಂಡ್ಬಿಟ್ರು.
ಓಕೆ.
ಆಮೇಲೆ ನಮ್ಮ ತಾಯಿನೇ ಎಲ್ಲ ಈವನ್ ನಮ್ಮ ತಾಯಿನೇ ನಮ್ಮನ್ನು ಕೆಲ್ಸಕ್ಕೆ ಹೋಗಿ ನನ್ನ ಮಗಳು ಒಂದು 4 ಇಯರ್ಸ್ ತನಕ ಅವರೇ ಸಾಕಿದ್ದು.
ಹ್ಮ್ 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 ಹ್ಮ್.
ಅವರೇ ನನಗೆ ಎಲ್ಲನೂ ಅಷ್ಟೆ.
ಈಗ ಮಗಳಿಗೆ ಎಕ್ಸ್ಪೆನ್ಸ್ಗೆಲ್ಲ ಪ್ರಾಬ್ಲಮ್ ಅಥವಾ ಎಲ್ಲ ಓಕೆನಾ?
ಇಲ್ಲ ಮ್ಯಾಮ್, ನಡೀತಿದೆ, ಏನು ತೊಂದರೆ ಎಂಥದ್ದಿಲ್ಲ.
ನೀವು ಹೌಸ್ ವೈಫ್, ಮನೆಯಲ್ಲೇ ಇರ್ತೀರಿ?
ನಾನು ಪಾರ್ಟ್ ಟೈಮ್ ಜಾಬ್ ಮಾಡ್ತೀನಿ.
ಓಕೆ, ಜಾಬ್ ಮಾಡ್ತೀರಿ.
ಹೌದು, ನಾನು ಪಾರ್ಟ್ ಟೈಮ್ ಮಾಡ್ತಿದ್ದೀನಿ ಅಷ್ಟೇ, ಹಂಗಾಗಿ ಏನಿಲ್ಲ.
ಓಕೆ, ಹಾಂ ಹಾಂ
ಆಮೇಲೆ ಅವರಿದ್ದಾರೆ, ಅವರಿಬ್ಬರು ತುಂಬ ಸಪೋರ್ಟಿವ್ ಅಳ್ಬಾರ್ದಮ್ಮ.
ಹಾಂ
ಅವರಿಬ್ಬರದೇ ಎಲ್ಲ ಕ್ರೆಡಿಟ್, ನಂದೇನೂ ಇಲ್ಲ.
ಓಕೆ. ಸೊ ಶಮಿಕಾ, ಅಮ್ಮ ಇಷ್ಟೊಂದು ಸಪೋರ್ಟಿವ್ ಆಗಿದ್ದಾರೆ, ಎಷ್ಟು ಖುಷಿ ಆಗುತ್ತೆ ನಿಂಗೆ?
ತುಂಬ ಖುಷಿಯಾಗುತ್ತೆ.
ಓಕೆ, ಅಮ್ಮ ಎಲ್ಲ ಅಳುವಾಗ ನೀನು ಸಮಾಧಾನ ಮಾಡ್ತೀಯ ಅಮ್ಮಂಗೆ?
ಹ್ಞೂ.
ಓಕೆ, ಏನು ಹೇಳ್ತೀಯ ಅಮ್ಮಂಗೆ?
ಅಳ್ಬೇಡ, ಯಾಕೆ ಅಳ್ತೀಯ ಅಂತ ಸಮಾಧಾನ ಮಾಡ್ತೀನಿ.
ಅಯ್ಯೋ,
ಅಲ್ವಾ?
ಓಕೆ, ಅಳ್ಬಾರ್ದು ಅಳ್ಬಾರ್ದು. ಎಷ್ಟು ಚೆನ್ನಾಗಿ ರೀಲ್ಸ್ ಮಾಡ್ತೀಯ, ನಿನ್ನ ಸ್ಮೈಲಿಗೆ ಎಷ್ಟು ಜನ ಫ್ಯಾನ್ಸ್ ಇದ್ದಾರೆ, ಹೆಂಗೆ ಸ್ಮೈಲ್ ಕೊಡ್ತೀಯಲ್ಲ ರೀಲ್ಸಲ್ಲಿ, ಹಾಗೆ ಖುಷಿ ಖುಷಿಯಾಗಿರಬೇಕು. ನೀನು ಓದ್ಬಿಟ್ಟು ಚೆನ್ನಾಗಿ ಒಳ್ಳೊಳ್ಳೆ ಕೆಲಸ ಎಲ್ಲ ಮಾಡಿ ಇದೇ ಥರ ಚೆನ್ನಾಗಿ ಅಮ್ಮನ ನೋಡ್ಕೋಬೇಕು, ಆಯಿತಾ? ಓಕೆನಾ?
ಅದೇ ಕಮೆಂಟ್ಸಲ್ಲೂ ಕೆಲವ್ರು ಕೇಳ್ತಾರೆ ತಂದೆ ಜೊತೆ ವೀಡಿಯೋ ಮಾಡಿ ಅಂತ. ಸೊ ಅವಳಿಗೆ ಯಾವುದೇ ಥರ ಹರ್ಟ್ ಆಗಬಾರ್ದು, ನಾನು ಅದೆಲ್ಲ ಅವಳಿಗೆ ಗೊತ್ತಿಲ್ಲಲ್ಲ ಕಮೆಂಟ್ಸು ಇನ್ನೊಂದು ಎಲ್ಲ.
ಓಕೆ, ಹಾಂ ಹಾಂ ಹಾಂ, ಹೌದೌದು,
ಸೊ ಯಾರಿಗೂ ಇವಾಗಲೂ ಏನು ಶೇರ್, ಇಷ್ಟು ಒಳ್ಳೆ ಮಗುಗೆ ಅಷ್ಟು ಬ್ಯಾಡ್ ಕಮೆಂಟ್ಸ್ ಎಲ್ಲ ಮಾಡ್ತಾರೆ ಅಂದರೆ ಇನ್ನು ಇದು ಗೊತ್ತಾಗೋದು ಬೇಡ.
ಬೇಜಾರ.
ನಮ್ಮನ್ನು ಬೇರೆ ಬೇರೆ ಥರ ಮೆಸೇಜ್ ಮಾಡೋದು ಇನ್ನೊಂದು ಬೇಡ ಅನ್ನೋ ಕಾರಣಕ್ಕೆ ದಯವಿಟ್ಟು ಅವ್ರ ಬಗ್ಗೆ ಏನೂ ಹಾಕಬೇಡಿ ಅಷ್ಟೆ.
ಹ್ಞೂ ಹ್ಞೂ ಓಕೆ ಮೇಡಮ್, ಜಾಬ್ ಮಾಡ್ತೀನಿ ಅಂದ್ರಿ. ಸೊ ಇದೆಲ್ಲ ಅಪಾರ್ಟ್ ಫ್ರಮ್ this ನಿಮ್ಮ ಲೈಫ್ ಎಷ್ಟು ಬ್ಯುಸಿ ಇರುತ್ತೆ, ಎಷ್ಟು ಖುಷಿಯಾಗಿ, ಈಗ ಸ್ಯಾಡ್ನೆಸ್ಸನ್ನು ಹೊರತುಪಡಿಸಿ ಮಾತಾಡೋದಾದರೆ ಏನು ಜಾಬ್ ಮಾಡ್ತೀರಿ? ಸೊ ಮಗಳನ್ನ ಎಲ್ಲೆಲ್ಲ ಕರ್ಕೊಂಡು ಹೋಗ್ತೀರಿ ಔಟಿಂಗ್, ಫ್ರೀ ಟೈಮಲ್ಲೆಲ್ಲ ಏನು ಮಾಡ್ತೀರಿ?
ನಾನೆಲ್ಲೂ ಇಲ್ಲ ಮ್ಯಾಮ್, ಎಲ್ಲರೂ ಅವರೇ. ಅವ್ರ ಮನೇಲಿ ಸ್ವಲ್ಪ ಅಲ್ಲಿ ಇರ್ತಾಳೆ, ಇಲ್ಲೂ ಇರ್ತಾಳೆ.
ಅಂದರೆ ನಿಮ್ಮ ತಂದೆಯವರಲ್ಲಿ?
ಅವ್ರ ಮನೇಲಿ ಇರ್ತಾಳೆ, ಇಲ್ಲೂ ಇರ್ತಾಳೆ.
ಹಾಂ,
ಅದೇ ಖುಷಿ, ಅವಳು ಓಡಾಡೋದೇ ಖುಷಿ. ಅವಳು ಶಾಪಿಂಗ್ ಅದು ಇದು ಮಾಡ್ತಾಳೆ, ಅದೇ ಖುಷಿ ಅವಳಿಗೆ. ಅವಳೇನು ಕೇಳಲ್ಲ ಪಾಪ.
ಹೌದಾ?
ಹ್ಞೂ.
ಓಕೆ, ಏನು ಶಮಿಕಾ, ನಿನ್ಗೆ ಏನು ಫೇವ್ರೆಟ್ಟು? ಯಾವ ಟಾಯ್ ಇಷ್ಟ? ಈ ತಿನ್ನೋಕ್ಕೇನು ಇಷ್ಟ?
ತಿನ್ನಕ್ಕೆ ಮಸಾಲೆ ದೋಸೆ ಇಷ್ಟ.
ಹೌದಾ? ಎಷ್ಟು ಮಸಾಲೆ ದೋಸೆ ತಿಂತೀಯಾ?
1, 2.
ಒಂದು ಎರಡು ಅಷ್ಟೇ. ಆಮೇಲೆ ಬೇರೆ ಟಾಯ್ಸ್ ಎಲ್ಲ ಜಾಸ್ತಿ ಏನು ನಿಂಗು ಆಚೆ ಹೋದ ತಕ್ಷಣ ಏನು ತಗೋಬೇಕು ಅನ್ಸುತ್ತೆ?
Kitchen set. Kitchen set.
Kitchen set ಫೇವ್ರೆಟಾ? ಎಷ್ಟು ಕಿಚನ್ ಸೆಟ್ ಇದೆ?
ತುಂಬ ಒಂದು ಕಿಚನ್ ಸೆಟ್ ಇತ್ತು, ಅದು ಬೇರೆ ಬೇರೆಯಿಂದ ಕಲೆಕ್ಟ್ ಮಾಡಿ ತುಂಬ ಮಾಡಿದ್ದೆ. ಅದು ಇವಾಗ ಇಲ್ಲ.
ಓಕೆ, ಸೊ ಇನ್ನು ಪುನೀತ್ ರಾಜ್ಕುಮಾರ್ ಸರ್ನ ಹೊರತುಪಡಿಸಿ ಬೇರೆ ಯಾವ ಆ್ಯಕ್ಟ್ರೆಸ್ ಇಷ್ಟ ಆಗ್ತಾರೆ ಕನ್ನಡದಲ್ಲಿ, ನಾನು ಈ ಹೀರೋಯಿನ್ ಥರ ಆಗಬೇಕು ಅಂದರೆ?
ರಚಿತಾರಾಮ್.
ಓ, ರಚಿತಾ ರಾಮ್ ಥರ ಡಿಂಪಲ್ ಇದೆ ಅಂತ ರಚಿತಾ ರಾಮ್ ಎಷ್ಟು ಜನ ಸ್ಮೈಲ್ ಕೊಡಿ ಕ್ಯಾಮ್ರಾಗೆ ನೋಡಿ. ರಚಿತಾ ಮ್ಯಾಮ್ ನೋಡಿ, ನಿಮ್ಮ ಥರ ಡಿಂಪಲ್ ಇದೆ, ನೀವು ತುಂಬ ಫೇವ್ರೇಟ್ ಅಂತೆ ಈ ಹುಡುಗಿಗೆ. ಯಾವ ರಚಿತಾ ರಾಮ್ದು ಯಾವುದು cinema ಇಷ್ಟ ನಿಮಗೆ?
ಪುನೀತ್ ಅಣ್ಣನ ಜೊತೆ ಮಾಡಿರೋದು.
ಹೌದಾ? ಅಣ್ಣ ಅಣ್ಣ ಅಂತಾನೆ ಕರಿಬೇಕು.
ಹೌದು.
ಓಕೆ, ಸೊ ಆಮೇಲೆ ಏನು ಮಾಡ್ತೀರಿ ನೀವು ಫ್ರೀ ಟೈಮಲ್ಲೆಲ್ಲ ಏನು ಮಾಡ್ತೀರಿ?
ಫ್ರೀ ಟೈಮಲ್ಲಿ ಡ್ರಾಯಿಂಗ್ ಏನಾರ ಮಾಡ್ತೀನಿ, ಇಲ್ಲ ನಾಯಿ ಜೊತೆ ಆಟಾಡ್ತೀನಿ.
ಹ್ಮ್ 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 ಫ್ರೆಂಡ್ಸ್ ಇಲ್ವಾ ಮನೆ ಸುತ್ತ?
ಇದಾರೆ.
ಇರ್ತಾರೆ, ಆದರೆ ನಾನು ಜಾಸ್ತಿ ಹೊರಗಡೆ ಹೋಗಲ್ಲ.
ಹೊರಗಡೆ ಹೋಗಕ್ಕೆ ಇಷ್ಟ ಆಗಲ್ಲ. ಓಕೆ, ಸೊ ಮೇಡಮ್, ಇನ್ನು ಶಮಿಕಾ ಬಗ್ಗೆ ಅಂದರೆ ನೆಕ್ಸ್ಟ್ ಫ್ಯೂಚರ್ ಏನು ಮಾಡಬೇಕು ಅಂತ ಇದೆ ನಿಮಗೆ? ಈಗ cinema ಆಫರ್ಸ್ ಬರ್ತಿದೆ ಅಂತ ಹೇಳಿದ್ರಿ, ಅವಳಿಗೆ ಏನನ್ನ ಚೂಸ್ ಮಾಡ್ತೀರಿ ನೀವು?
ಇಲ್ಲ, ಅವಳಿಗೆ ಫಸ್ಟ್ ಎಜುಕೇಷನ್, ಅದು ಮುಗಿದ್ಮೇಲೆ ಅವಳು ಏನೇ ಮಾಡಿದ್ರು ಸಪೋರ್ಟ್ ಇದೆ. ಫಸ್ಟ್ ಎಜುಕೇಷನ್ ತುಂಬ ಮುಖ್ಯ, ಅದನ್ನು ಮಾಡಿಸ್ಬಿಟ್ಟು ಆಮೇಲೆ ಏನು ಮಾಡ್ತಾರೆ ಮಾಡಲಿ.
ಓಕೆ, ಏನು ಆಗಬೇಕು ಅಂತ ಅಂದರೆ ಎಜುಕೇಷನ್ ಆದಮೇಲೆ ನಿಮಗೆ ಒಂದು ಥಾಟ್ ಇದೆಯಾ, ಇದೇ ಪ್ರೊಫೆಷನ್ ಹೋಗಬೇಕು?
ಇಲ್ಲ ಮ್ಯಾಮ್, ಯಾವುದೇ ಥರ ಇಲ್ಲ. ಒಟ್ನಲ್ಲಿ ವಿದ್ಯೆ ಬೇಕು, ಎಜುಕೇಷನ್ ಬೇಕು, ಅದು ಫಸ್ಟ್. ಅದಾದಮೇಲೆ ಅವಳಿಗೆ ಡಾಕ್ಟರ್ ಆಗಬೇಕಂತ ಇಷ್ಟ.
ಅವಳಿಗೆ
ಡಾಕ್ಟರ್ ಕಮ್ ಆ್ಯಕ್ಟರ್ ಅಂತಾಳೆ ಅವಳು
<laughs> ಒಟ್ಟೊಟ್ಟಿಗೆ ಎರಡು ಎರಡು ಪ್ರೊಫೆಷನ್ನು.
ಒಟ್ಟೊಟ್ಟಿಗೆ.
ಹಾಂ,
ಅದು ಆದಮೇಲೆ ಅವ್ರು ಏನಾದರೂ ಮಾಡಲಿ.
ಶಮಿಕಾ ಏನಾಗಬೇಕು? ಎರಡು ಡಾಕ್ಟರು ಆ್ಯಕ್ಟರು.
ಹ್ಞೂ.
ಓಕೆ, ಜೀವ ಉಳಿಸೋದು, ಈ ಕಡೆ ಆಡಿಯನ್ಸಿಗೆ ಎಂಟರ್ಟೈನ್ಮೆಂಟು ಕೊಡೋದು.
ಹಾಂ.
<laughs> ನೆಕ್ಸ್ಟು ಈಗ ರೀಲ್ಸ್ ಎಲ್ಲ ಮಾಡ್ತಾ ಇರ್ತೀಯ ಅಲ್ವಾ? ಸೊ ರೀಲ್ಸಲ್ಲಿ ನೀನು ಕಮೆಂಟ್ಸ್ ಓದ್ತೀಯ, ಎಲ್ಲ ಅದು ಅಮ್ಮನೇ ನೋಡೋದ?
ಅಮ್ಮ.
ನೀನು ಯಾವುದು ನೋಡಲ್ಲ?
ಅವಳು ಫೋನೇ ನೋಡಲ್ಲ ಅವಳು, ಎಲ್ಲ ಮಾಡೋದೇ ನಾನು, ಅವಳಿಗೆ ಏನೂ ಗೊತ್ತಿಲ್ಲ.
ಹಾಂ ಹಾಂ ಹಾಂ. ಓಕೆ, ಸೊ ವೈರಲ್ ಆದಾಗ ಏನು ಅನಿಸ್ತು ಮೇಡಮ್? ಇಷ್ಟು ರೇಂಜ್ಗೆ ಇದು ವೈರಲ್ ಆಗುತ್ತೆ ಈ ಒಂದು ರೀಲ್ ಅಂತ ಅನ್ಕೊಂಡಿದ್ರಾ?
ಗೊತ್ತೇ ಇರಲಿಲ್ಲ. ಅದು 1 ಮಿಲಿಯನ್ ಹೋಗಿದ್ದೆ ದೊಡ್ಡ ಖುಷಿ. ಇವಾಗ ನೋಡಿದ್ರೆ ಅದು 16 ಮಿಲಿಯನ್ ಹೋಗ್ಬಿಟ್ಟಿದೆ, ಅದಿನ್ನೂ ಖುಷಿ ಅಷ್ಟೇ.
ಹಾಂ ಹಾಂ ಹಾಂ. ಓಕೆ, ನಿಮ್ಮ ಫ್ಯಾಮಿಲಿಯಲ್ಲಿ ಎಲ್ಲ ಏನಂತಾರೆ? ಈಗ ಮುಂಚೆ ನೀವು ಹೇಳ್ತಾ ಇದ್ರಿ ಆಗಲೇ ಹೆಣ್ಮಗು ಅಂತ ಏನಾದರೂ ಹಂಗೆ ಹೇಳ್ತಾರೆ ಹಿಂಗೆ ಹೇಳ್ತಾರೆ, ಹೆಣ್ಮಗು ಹುಟ್ಟಿದ್ರೇನೆ ಅಂದರೆ ಜನರಲ್ ಆಗಿ ಈ ವಿಷಯ ಅಂತ ಅಲ್ಲ, ಹೊರಗಡೆ ಹುಟ್ಟಿದ್ರೆ ಒಂಥರ ನೋಡೋರು ಇರ್ತಾರೆ, ಏನು ಮಾಡ್ತಾರೆ ನೆಕ್ಸ್ಟು, ಹೆಣ್ಣು ಹುಡುಗಿನ ವರ್ಕಿಂಗ್ ಇರಲ್ಲ. ಬಹುಶಃ ಸಿಟೀಸ್ ಕಡೆಗಳಲ್ಲಿ ಅದು ಕಡಿಮೆ ಆಗಿದೆ, ಬಟ್ ಹಳ್ಳಿ ಸೈಡಲ್ಲಿ ಆ ಒಂದು ಥಾಟ್ ಇನ್ನೂ ಇದೆ. ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅಂಥವ್ರಿಗೆ ಏನು ಹೇಳೋಣ ಅಂದರೆ, ಎಲ್ಲ ಈಕ್ವಲ್ ಇದೆ. ಈಗ ಹೆಣ್ಮಕ್ಳಿಲ್ಲ ಅಂದರೆ ಮನೇಲಿ ಏನೂ ಇಲ್ಲ, ನಡೆಯೋದೇ ಇಲ್ಲ.
ಹ್ಮ್
ಹೆಣ್ಮಗು ಅಂತ ಯಾರೂ ನೆಗ್ಲೆಕ್ಟ್ ಏನೂ ಮಾಡಬೇಡಿ, ಸಪೋರ್ಟಿವ್ ಆಗಿರಿ.
ಹ್ಮ್ ಹ್ಮ್
ಅವರೇ ಮನೆ ಮಹಾಲಕ್ಷ್ಮಿ, ಅವ್ರಿಲ್ಲ ಅಂದರೆ ಹೆಂಗಾಗುತ್ತೆ ಅಷ್ಟೆ.
ಹ್ಮ್. ಓಕೆ, ಶಮಿಕಾ ಹುಟ್ಟಿದಂತಹ ಸಂದರ್ಭದಲ್ಲಿ ಆ ಥರ ಏನಾದರೂ ಇತ್ತಾ ಅಥವಾ ನಿಮ್ಮ ಮನೆಯಲ್ಲಿ ಏನಾದರೂ ಹೇಳ್ತಾ ಇದ್ರಾ ಅಂತ?
ಇಲ್ಲ ಮ್ಯಾಮ್, ಆ ಥರ ಏನೂ ಇರಲಿಲ್ಲ. ಅದೇ ಹೇಳ್ದೆ ಅಲ್ಲ, ಚಾಲೆಂಜಿಂಗ್. ಅವಳು ಹುಟ್ಟಿದ್ದೇ ಚಾಲೆಂಜಿಂಗ್ ನಮಗೆ.
ಹ್ಮ್ ಹ್ಮ್ ಹ್ಮ್
ಅದು ತುಂಬಾ ಕಷ್ಟಪಟ್ಕೊಂಡೇ ಹುಟ್ಟಿದ್ದು, ಏನು ಈಸಿ ಇರಲಿಲ್ಲ.
ಹ್ಮ್
ಬಟ್ ದೇವ್ರು ತುಂಬ ಚೆನ್ನಾಗಿ ನಂಗೆ ನಾರ್ಮಲ್ ಡೆಲಿವರಿನೇ ಆಯಿತು ಅಷ್ಟೆ.
ಹ್ಮ್. ಶಮಿಕಾ, ಯಾರು ನಿಂಗೆ ಫೇವ್ರೇಟು? ನೆಕ್ಸ್ಟ್ ಲೋಕಸಭೆ ಚುನಾವಣೆ ಕೂಡ ಹತ್ರದಲ್ಲೇ ಇದೆ, ಇಲೆಕ್ಷನ್ಸು. ಟಿವಿಲೆಲ್ಲ ನ್ಯೂಸ್ ನೋಡ್ತೀಯಾ ಏನು?
ಸ್ವಲ್ಪ.
ಓಕೆ, ಸ್ವಲ್ಪ ಅಂದರೆ ಗೊತ್ತಿರುತ್ತೆ ಯಾರ್ಯಾರು ಏನು. ನಿನ್ನ ಫೇವ್ರೇಟ್ ಯಾರು ಇವಾಗ ರಾಜಕಾರಣಿ?
ಸಿದ್ದರಾಮಯ್ಯ ತಾತ.
ಓ, ಸಿದ್ದರಾಮಯ್ಯ ತಾತ. ಸಿದ್ದರಾಮಯ್ಯ ರಾಜ್ಯದ CM Siddaramaiah ತಾತ ಅವರು ಶಮಿಕಾ ಅವರಿಗೆ ಫೇವ್ರೇಟ್ ಅಂತೆ. ಸೊ ಸಿದ್ದರಾಮಯ್ಯ ಈಗ ನಮ್ಮ ರಾಜ್ಯದ CM, next ಚುನಾವಣೆಗೂ ಕೂಡ ಇದೆ, ಈ ಚುನಾವಣೆ ಕೂಡ ಇದೆ ಹತ್ರದಲ್ಲೇ, ಏನು ಹೇಳಕ್ ಇಷ್ಟಪಡ್ತೀಯಾ?
ಚೆನ್ನಾಗಿ ಇದು ಮಾಡಿ ಗೆಲ್ಲಿ.
ಓ, ಸಿದ್ದರಾಮಯ್ಯ ತಾತನೇ ವಿನ್ ಆಗಬೇಕು.
ಹ್ಞೂ.
ಓಕೆ, ಫೇವ್ರೇಟ್ ಅವರು.
ಹ್ಞೂ.
ಏನು ಇಷ್ಟ ಆಗುತ್ತೆ ಅವರು ನೋಡಿದ್ರೆ?
ಅವ್ರು ಕೈಂಡ್ ಆಗಿರ್ತಾರೆ.
ಕೈಂಡ್ ಆಗಿರ್ತಾರಾ?
ಹ್ಞೂ.
ಸೊ ಅದಕ್ಕೆ ಫೇವ್ರೇಟು. ಓಕೆ, ಶಮಿಕಾ, ಯಾವುದಾದ್ರೂ ಫಿಲಮ್ ಡೈಲಾಗ್ ಗೊತ್ತಾ ನಿಮಗೆ?
ಅದೊಂದೇ ಗೊತ್ತು ಪುನೀತ್ ಅನ್ನೋ, ನಿಂಗೆ ಯಾವುದು ಗೊತ್ತಿಲ್ಲ.
ಹೌದಾ? ಎಲ್ಲ ಅಮ್ಮನೇ ಹೇಳ್ಕೊಡೋದು. ಓಕೆ ಮ್ಯಾಮ್, ಇನ್ನು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಮಗಳ ಬಗ್ಗೆ? ಇಷ್ಟೊಂದು ವೈರಲ್ ಆಗಿದ್ದಾರೆ.
ಖುಷಿ ಆಗುತ್ತಷ್ಟೇ ಮ್ಯಾಮ್, ಇನ್ನೇನು ಹೇಳೋಣ ಅಷ್ಟೇ.
ಓಕೆ, ಸೊ ಸ್ಕೂಲಿಂಗ್ ಹೊರತುಪಡಿಸಿ ಏನು ಹಾಬೀಸ್ ಎಲ್ಲ ಏನು ಅವಳದು?
ಅವಳು ಸ್ವಿಮ್ಮಿಂಗ್ ಮಾಡ್ತಾಳೆ, ಮಾಡ್ಲಿಂಗ್ ಮಾಡಿದ್ದಾಳೆ, ಆ ಮಾಡ್ಲಿಂಗಲ್ಲಿ ವಿನ್ ಆಗಿದ್ದಾಳೆ.
ಹಾಂ, okay okay
ಆಮೇಲೆ ಕ್ವಿಝ್ ಶೋ ಅಲ್ಲಿ ವಿನ್ ಆಗಿದ್ದಾಳೆ.
okay, multi talented.
Dance ಮಾಡ್ತಾಳೆ, ಎಲ್ಲ ಥರನೂ, ಸೈಕ್ಲಿಂಗು, ಸ್ಕೇಟಿಂಗು ಎಲ್ಲನೂ ಮಾಡ್ತಾಳೆ.
ಹಾಂ, ಓಕೆ, ಸ್ಕೇಟಿಂಗು ಬರುತ್ತೆ. ಶಮಿಕಾ ಇಷ್ಟೆಲ್ಲ ಬರುತ್ತಂತ ಹೇಳಲೇ ಇಲ್ಲ ನೀವು ನಮಗೆ. ಏನೇನು ಮಾಡ್ತೀರಿ?
Swimming, dancing, cycling, skating, modelling, painting, drawing, ಆಮೇಲೆ ಅಷ್ಟೇ.
ಹ್ಞೂ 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 ಹಾಂ, ಎಲ್ಲ ಮಲ್ಟಿ ಟ್ಯಾಲೆಂಟೆಡ್ ನೀವು.
ಹ್ಞೂ.
ಹೆಂಗೆ ಕಲ್ತ್ಕೊಂಡ್ರಿ? ಅಮ್ಮ ತುಂಬ ಸ್ಕಿಲ್ಡಾ ಹೇಗೆ ಮನೆಯಲ್ಲಿ?
ಇಲ್ಲ.
ಹಾಂ, ಎಲ್ಲ ನೀವೇ ಕಲ್ತ್ಕೊಳ್ಳೋದು?
ಹ್ಞೂ.
ಓಕೆ.
ಅವ್ರು ಇಂಥದ್ದು ಕಲಿಬೇಕಂದ್ರೆ ಅಂಥದಕ್ಕೆ ಜಾಯಿನ್ ಮಾಡೋದು, ಮಾಡಿಸ್ತಾ ಇರೋದು ಅಷ್ಟೇ.
ಹಾಂ, ಸೊ ಎಲ್ಲ ಕ್ಲಾಸಸ್ಗೂ ಹಾಕಿದ್ದಾರೆ, ಪ್ರತಿಯೊಂದು ಎಲ್ಲ ಯಾವುದು ಇದೆ ಆಗಬಾರ್ದು, ಎಲ್ಲ ಕಲಿಬೇಕು ಅಂತ.
ಹೌದು, ಎಲ್ಲದು. ಎಲ್ಲ ಕಲಿಬೇಕು.
ಓಕೆ, ಸೊ ಶಮಿಕಾ, ಮತ್ತೆ ನೀನು ಇನ್ನೇನೇನು ಮಾಡ್ತೀಯ ಫ್ರೀ ಟೈಮಲ್ಲಿ?
ಅಷ್ಟೇ, ಇನ್ನೇನು ಮಾಡಲ್ಲ.
ಓಕೆ, ಸೊ ರೀಲ್ಸು ಎಷ್ಟು ಫ್ರೀಕ್ವೆಂಟಾಗಿ ಮಾಡ್ತಿರ್ತೀಯಾ?
ಮಾಡಲ್ಲ, 3 ಡೇಸ್ ಒನ್ಸ್ ಆದರೂ ಅಷ್ಟೇ.
3 ಡೇಸ್.
3 ಡೇಸ್ ಒಂದ್ಸತಿ.
ಅಮ್ಮ ಹೇಳ್ತಾರೆ.
ಹಾಂ, 3 ಡೇಸ್ ಒನ್ಸೇ ಮಾಡಲ್ಲ ಅವಳು.
ಜಾಸ್ತಿ ಜಾಸ್ತಿ ಫೋನಲ್ಲಿ ಏನು ನೋಡ್ತಾ ಇರ್ತೀಯಾ? ಈಗ ಮಕ್ಕಳೆಲ್ಲ ಜಾಸ್ತಿ ಫೋನ್ ಯೂಸ್ ಮಾಡೋದು, ಊಟ ಮಾಡಬೇಕಂದ್ರೆ ಫೋನು, ಪ್ರತಿಯೊಂದಕ್ಕೂ ಫೋನ್ ಯೂಸ್ ಮಾಡ್ತಾರೆ. ನೀನು ಯಾವಾಗೆಲ್ಲ ಯೂಸ್ ಮಾಡ್ತೀಯಾ?
ಫ್ರೀ ಟೈಮ್ ಸ್ವಲ್ಪ ಸ್ವಲ್ಪ ಫ್ರೀ ಟೈಮ್ ಸಿಕ್ಕುವಾಗ ಸ್ವಲ್ಪ ಸ್ವಲ್ಪ ನೋಡ್ತೀನಿ.
ಅದು ಏನು ನೋಡ್ತಾಳೆ ಕೇಳಿ, ಬರೀ ಡಾಗಿ ಬಗ್ಗೆನೇ ನೋಡ್ತಾಳೆ, ಬೇರೆ ಏನೂ ನೋಡಲ್ಲ ಅವಳು.
ಹೌದಾ?
ಅನಿಮಲ್ಸ್ ಲವರ್ ಅವಳು. ತುಂಬ ಅಂದರೆ ತುಂಬ ಬರೀ ಪ್ರಾಣಿಗಳನ್ನೇ ನೋಡ್ತಾಳೆ ಅವಳು.
ಹೌದಾ?
ಹೌದು.
ಶಮಿಕಾ, ಇನ್ನು ನಿಮ್ಮದು ವೈರಲ್ ಆಗಿದ್ರಂದ್ರೆ ಕರಿಮಣಿ ಮಾಲೀಕ ರೀಲು, ಅದನ್ನ ಒಂದ್ಸರ್ತಿ ಮಾಡ್ಬೋದಾ?
ಹ್ಞೂ.
ಹ್ಞೂ.
ಹಾಂ, ಮಾಡ್ತಾರೆ. ಸೊ ಈಗ ಶಮಿಕಾ ಅವರು ಸ್ವಲ್ಪ ಬ್ರೇಕ್ ತಗೊಂಡಿದ್ರು, ಈಗ ಮಾತಾಡ್ಸೋಣ ಅವ್ರನ್ನ. ಹಾಯ್ ಶಮಿಕಾ, ಈ ಬ್ರೇಕಲ್ಲಿ ಏನು ಮಾಡಿದ್ರಿ?
ಹಾಯ್.
ಡಾರ್ಕ್ ಫ್ಯಾಂಟಸಿ ತಿಂದ್ರಾ?
ಹ್ಞೂ.
ಇಷ್ಟನಾ?
ಹ್ಞೂ.
ಏನು ತಿಂಡಿ, ತುಂಬ ತಿಂಡಿ ಪೋತಿ ಅನ್ಸುತ್ತೆ.
ಹ್ಞೂ.
ಏನೇನು ತಿಂತೀರಾ, ಏನೇನು ಕೇಳ್ತೀರಾ ಅಮ್ಮನ ಹತ್ರ, ಅದು ಬೇಕು ಇದು ಬೇಕು ಅಂತ?
ಚಿಪ್ಸು, ಚಾಕ್ಲೇಟ್ಸ್, ಡೈರಿ ಮಿಲ್ಕ್ಸ್ ಆ ಥರ.
ಏನು ತಿನ್ನಬೇಕು ಮಕ್ಕಳು? ಚಿಕ್ಕ ಚಿಪ್ಸು ಚಾಕ್ಲೇಟ್ಸ್ ಎಲ್ಲ ತಿಂದರೆ ಹಲ್ಲು ಹುಳ ಆಗಲ್ವಾ?
ಆಗುತ್ತೆ.
ಹಾಂ,
ಜಾಸ್ತಿ ಫ್ರೂಟ್ಸ್ ತಿನ್ನಬೇಕು.
ಓಕೆ. ಸೊ ಈಗ ನಿಮ್ಮಿಬ್ರದ್ದು ಅಮ್ಮ ಮಗಳು ಇಬ್ಬರು ಸಖತ್ತಾಗಿದ್ದೀರಾ ನೋಡೋಕ್ಕೆ, ಇಬ್ಬರು ಕ್ಯೂಟು. ಸೊ ಇಬ್ರದ್ದು ಹೇರ್ಸು ತುಂಬ ಲಾಂಗ್ ಇದೆ. ಏನು ಸೀಕ್ರೆಟ್ ಏನು ಇಬ್ರದ್ದು? ಅಮ್ಮ ಹೆಂಗೆ ಕೇರ್ ಮಾಡ್ತಾರೆ ಹೇರ್ ಕೇರು?
ಚೆನ್ನಾಗಿ ಕೇರ್ ಮಾಡ್ತಾರೆ.
ಹ್ಞೂ, ಎಷ್ಟು ಉದ್ದ ಇದೆ ತೋರ್ಸು ಕೂದಲು.
ಡೈಲಿ ಏನಾಗ್ತದೆ
ನೋಡಿ ವೀಕ್ಷಕರೇ, ಶಮಿಕಂದು ಫುಲ್ ಲಾಂಗ್ ಹೇರ್ಸ್. ಎಷ್ಟು ಜನ ಶಮಿಕನ್ ಹೇರ್ ಬಗ್ಗೆ ಕಮೆಂಟ್ ಮಾಡ್ತಿರ್ತಾರೆ, ಕೇಳ್ತಾ ಇರ್ತಾರೆ. ಶಮಿಕನ್ನ ಲಾಂಗ್ ಹೇರ್ಸನ್ನು ನೀವಿಲ್ಲಿ ನೋಡ್ಬೋದು. ಅವ್ರ ಅಮ್ಮ ಎಣ್ಣೆ ಎಲ್ಲ ಹಾಕಿ ಎಷ್ಟು ದಿನದಿಂದ ಚೆನ್ನಾಗಿ ನೋಡಿಕೊಂಡು ಈಗ ಇಷ್ಟುದ್ದ ಕೂದಲಿದೆ. ಶಮಿಕಾ, ಎಷ್ಟು ಖುಷಿ ಇದೆ ನಿಂಗೆ ಇಷ್ಟು ಲಾಂಗ್ ಹೇರ್ಸ್ ಇರೋದು?
ತುಂಬ ಖುಷಿ. ಅದೇ ಥರ ಬೇಜಾರು.
ಬೇಜಾರೇನಕ್ಕೆ?
ಈ ಸೆಕೆ ಸಮ್ಮರ್ ಬಂದರೆ ಕೂದಲು ಬಿಡೋಕ್ಕಾಗಲ್ಲ, ಫುಲ್ ಸೆಕೆ ಆಗುತ್ತೆ ಅದಕ್ಕೆ.
ಹೌದಾ? ಎಷ್ಟೊಂದು ಜನ ಶಮಿಕಾ ಕೂದಲಿಲ್ಲ ಅಂತ ಆರ್ಟಿಫಿಷಿಯಲ್ ಹೇರ್ಸ್ ಎಲ್ಲ ಹಾಕೊಳ್ತಾ ಇರ್ತಾರೆ, ಲಾಂಗ್ ಜಡೆ, ಉದ್ದ ಜಡೆ, ಹೇರ್ ಫಾಲ್ ಅಂತೆಲ್ಲ. ಅಮ್ಮ ಹೆಂಗೆ ಹೇರ್ ಕೇರ್ ಮಾಡ್ತಾರೆ?
ಆರ್ಗ್ಯಾನಿಕ್ ಶಾಂಪೂ, ಕೊಕೊನಟ್ ಆಯಿಲ್ ಹಾಕ್ತಾರೆ, ಕೇರ್ ಮಾಡ್ತಾರೆ.
ಓಕೆ ಓಕೆ, ನೀವು ಹೇಳಿ, ಹೆಂಗೆ ಇಷ್ಟೊಂದು ಉದ್ದ ಹೇರು? ತುಂಬ ಹುಡುಗಿರಿಗೆಲ್ಲ ಇರುತ್ತೆ ಉದ್ದ ಕೂದಲು ಬೇಕು ಅಂತ ಎಲ್ಲ. ಸೊ ಹೆಂಗೆ ಹೇರ್ ಕೇರ್ ಮಾಡ್ತೀರಿ ಮಗಳದು, ನಿಮ್ಮದು, ಇಬ್ರದ್ದು?
<laughs> ಏನಿಲ್ಲ, ನ್ಯಾಚುರಲ್ ಅಷ್ಟೇ. ನಾವು ಯಾವುದು ಹೇರ್ ಡ್ರೈಯರ್ಸು, ಹೇರ್ ಸ್ಟ್ರೈಟ್ನರ್ ಎಲ್ಲ ಜಾಸ್ತಿ ಯೂಸ್ ಮಾಡಲ್ಲ. ಹಂಗೆ ಮನೇಲಿ ಚೆನ್ನಾಗಿ ಎಣ್ಣೆ ಹಾಕ್ತೀನಿ. ವೀಕ್ಲಿ ಒನ್ಸ್ ಚೆನ್ನಾಗಿ ಎಣ್ಣೆ ಹಾಕ್ಬಿಟ್ಟು ಸ್ನಾನ ಮಾಡಿಸ್ತೀವಿ ಹಾಗೆ.
ಓಕೆ, ಸೊ ಶಮಿಕಾ, ಈಗ ಅಮ್ಮ ಅಂದರೆ ಎಲ್ಲರಿಗೂ ತುಂಬ ಇಷ್ಟ ಇರುತ್ತೆ. ನಿನಗೆ ಅಮ್ಮಂದು ಯಾವುದು ಕ್ವಾಲಿಟೀಸ್ ತುಂಬ ಇಷ್ಟ, ಯಾವುದು ಸ್ವಲ್ಪ ಬೇಜಾರಾಗುತ್ತೆ?
ಬೈಯೋದು ಬೇಜಾರಾಗುತ್ತೆ.
ಏನಂತ ಬೈತಾರಮ್ಮ?
ಕತ್ತೆ ಅಂತೆಲ್ಲ ಬೈತಾರೆ.
ಹೌದಾ? ಜಾಸ್ತಿ ಯಾವ್ದು ಬೈಯೋದು?
ಅದೇ ಕತ್ತೆ.
ಏನಕ್ಕೆ? ಯಾವಾಗ ನೀನು ಏನು ಮಾಡ್ತೀಯ ಕತ್ತೆ ಅಂತ ಬೈಬೇಕಾದ್ರೆ? ನೀನು ಏನು ಕೆಲಸ ಮಾಡಿರ್ತೀಯ? ಕತ್ತೆ ಥರ ಮಾಡಿರ್ತೀಯ ಏನಾದ್ರು ಕೆಲಸ?
ಹೋಗ್ಬಿಟ್ಟು ಸುಮ್ಮನೆ ಅಮ್ಮ ಏನಾನ ಅದು ಇದು ಮಾಡಬೇಡ ಅದು ಮಾಡಬೇಡ ಅಂದರೆ ಹೋಗಿ ಅದನ್ನೇ ಮಾಡ್ತೀನಿ. ಅದಕ್ಕೆ
ಓ, ನೀವು ಮಾಡೋದಕ್ಕೆ ಹಂಗೆ ಕರೆಯೋದು. ಓಕೆ, ಆಮೇಲೆ ಅಮ್ಮಂದು ಗುಡ್ ಕ್ವಾಲಿಟೀಸ್ ಒಂದು 5 ಗುಡ್ ಕ್ವಾಲಿಟೀಸ್ ಹೇಳೋದಾದ್ರೆ?
ನಂಗೆ ತುಂಬ ಚೆನ್ನಾಗಿ ಡ್ರೆಸ್ ಮಾಡ್ತಾರೆ, ಹೇರ್ ಇದು ಮಾಡ್ತಾರೆ, ಮತ್ತು ಅದು ಆಮೇಲೆ ನನಗೆ ತಿಂಡಿ ಎಲ್ಲ ಮಾಡ್ತಾರೆ. ಆಮೇಲೆ ನನ್ನ ಹೊರಗಡೆ ಪಾರ್ಕಿಗೆ ಆಟ ಆಡೋಕೆ ಕರ್ಕೊಂಡು ಹೋಗ್ತಾರೆ.
ಹಾಂ, ಆಟ ಆಡೋಕೆ ಕರ್ಕೊಂಡು ಹೋಗೋದು, ಡ್ರೆಸ್ ಮಾಡೋದು ಎಲ್ಲ ನೀನು ನೋಡ್ಕೊಳ್ಳೋದಕ್ಕೆ ಅಷ್ಟೇ ಅಮ್ಮ ಇಷ್ಟನಾ? ಬೇರೆ ಏನಾದ್ರು ಇಷ್ಟ ಇದೆಯಾ? ತುಂಬ ರಿಯಲ್ ಪ್ರೀತಿ ಏನಾದ್ರು ಇದೆಯಾ?
ಅಷ್ಟೇ.
ಓಕೆ, ತುಂಬ ಜಾಸ್ತಿ ಪ್ರೀತಿ ಬಂದಾಗ ಅಮ್ಮಂಗೆ ಏನು ಹೇಳ್ತೀಯ ನೀನು?
I love you, I love you, I love you ಅಂತ ತಲೆ ತಿಂತೀನಿ.
ಓಕೆ, ಪ್ರಪೋಸ್ ಮಾಡ್ಬಿಡ್ತೀಯ ಅಮ್ಮಂಗೆ I love you ಅಂತ. ಓಕೆ, ಅಮ್ಮ ಏನು ಹೇಳ್ತಾರೆ ಅವಾಗ ನಿನಗೆ ವಾಪಸ್ಸು? ತುಂಬ ಈ ಹೊಡಿಯೋದೆಲ್ಲ ಇದೆಯಾ ಅಮ್ಮ? ಹೆಂಗೆ ಹೆಂಗೆ ಹೊಡಿತಾರೆ? ಎರಡೆರಡು ಬೀಳುತ್ತಾ ಹೆಂಗೆ?
ಸುಮ್ಮನೆ ಹಿಂಗೆ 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 ಮಾಡ್ತಾರೆ.
ನಿಜವಾಗ್ಲೂ ಜೋರಾಗಿ ಹೊಡಿಯಲ್ಲ,
ಇಲ್ಲ.
ಅಷ್ಟು ಮುದ್ದು. ಓಕೆ, ಸೊ ನಿಮಗೇನು ಶಮಿಕಂದ್ ಯಾವುದು ತುಂಬ ತುಂಟತನ, ಕೀಟ್ಲೆ ಅನ್ಸುತ್ತೆ?
ಅದೇ ಅವಳು ತೀಟೆನೇ ಇಷ್ಟ. ಪಾಪ ಎಲ್ಲೂ ಆಚೆ ಆಟಾಡೋಕೆ ಹೋಗಲ್ಲ. ಮನೇಲಿ ನಾವೇ ನಮ್ಮ ಹತ್ರನೇ ತೀಟೆ ಮಾಡ್ಬೇಕು, ಅದೇ ಇಷ್ಟ ಅಷ್ಟೆ.
ಓಕೆ, ಸೊ ನೀ ಏನೋ ಬೇರೆ ಜಾಸ್ತಿ ಅಂದ್ರೆ ಎಲ್ಲಿ ಕರ್ಕೊಂಡು ಹೋಗ್ತೀರಾ ಅವಳನ್ನ ಫ್ರೀ ಟೈಮಲ್ಲಿ?
ಅದೇ ಅವಳು ಪಾರ್ಕ್ ಇಷ್ಟ. ಪಾರ್ಕು, ಸೈಕ್ಲಿಂಗ್ ಕರ್ಕೊಂಡು ಹೋಗ್ತೀನಿ, ಅದು ಇಷ್ಟ.
ಓಕೆ, ಸೊ ತುಂಬ ತಿಂಡಿ ಪೋತಿ ಅನ್ಸುತ್ತೆ, ಯಾವಾಗಲೂ ಕೇಳ್ತಾ ಇರ್ತಾಳೆ. ಏನು ತಿಂಡಿ ಕೇಳ್ತಾಳೆ ಹೆಚ್ಚಾಗಿ?
ಯಾವಾಗಲೂ ಏನು ಕೇಳಲ್ಲ. ಡಾರ್ಕ್ ಫ್ಯಾಂಟಸಿ ತಿಂಡಿ ಇಲ್ಲಾಂದರೆ ಅವಳು ತುಂಬ ಫುಡ್ಡಿ ಅಂದರೆ
ನಮಗೂ ಇಲ್ಲೊಂದು ಡಾರ್ಕ್ ಫ್ಯಾಂಟಸಿ ಬಂದಿದೆ.
ತುಂಬ ಇಷ್ಟ ಅಂದರೆ ಅವಳು ದೋಸೆ ಚಿಕನ್ ಸಾಂಬಾರು ಲವರ್.
ಓಕೆ,
ಯಾವಾಗ ದೋಸೆ ಮಾಡಿದ್ರು ಚಿಕನ್ ಸಾಂಬಾರನ್ನೇ ಕೇಳ್ತಾಳೆ.
ಹೌದಾ? ಏನಿಷ್ಟ ನಾನ್ ವೆಜ್ಜಲ್ಲಿ ನಿಂಗೆ? ಅದು ದೋಸೆ ಚಿಕನ್ನು ಎಷ್ಟು ಇಷ್ಟ?
ಹ್ಞೂ, ತುಂಬ ಇಷ್ಟ.
ಎಷ್ಟು ಯಾವಾಗಲೂ ಅಂದರೆ ಫ್ರೀಕ್ವೆಂಟಾಗಿ ಕೇಳ್ತಾ ಇರ್ತೀಯ ದೋಸೆ ಚಿಕನ್?
ಹ್ಞೂ, ದೋಸೆ ಮಾಡಿದಾಗ ಚಿಚಿ ಸಾರು ಬೇಕು, ಚಿಚಿ ಸಾರು ಮಾಡಿದಾಗ ದೋಸೆ ಬೇಕು.
ಹೌದಾ? ಓಕೆ. ಸೊ ಕೊನೆಯದಾಗಿ ಅಮ್ಮ ಮಗಳು ಈಗ ನೆಕ್ಸ್ಟ್ ಏನು ಫ್ಯೂಚರ್ ಪ್ಲ್ಯಾನ್ಸ್? ರೀಲ್ಸ್ ಎಲ್ಲ ಮಾಡ್ಕೊಳ್ತಾ ಇದ್ದೀರಾ, ಸಿನಿಮಾದಲ್ಲಿ ಆಫರ್ಸ್ ಬರ್ತಾ ಇದೆ. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಶಮಿಕಾ ಫ್ಯಾನ್ಸ್ಗೆ? ಕೇಳ್ತಾ ಇರ್ತಾರೆ ಮ್ಯಾಮ್ ಈಗ ಓದಿಸಿ ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ. ಒಟ್ಟಾರೆಯಾಗಿ ಲಾಸ್ಟಿಗೆ ಏನು ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಿ ಫ್ಯಾನ್ಸ್ಗೆ?
ಅದೇ ಎಜುಕೇಷನ್ ಮುಖ್ಯ ಫಸ್ಟ್ ಅದು. ಅದಾದಮೇಲೆ ಅದ್ರ ಜೊತೆ ಹಾಬೀಸಾಗಿ ಇದನ್ನು ಮಾಡ್ಬೋದು ಅಷ್ಟೆ. ಅದನ್ನು ಮಾಡ್ತೀವಷ್ಟೆ.
ಓಕೆ, ಸೊ ಅವಳ ಫ್ಯಾನ್ಸಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹೀಗೆ ಸಪೋರ್ಟ್ ಮಾಡಿ ಅಷ್ಟೆ.
ಓಕೆ, ನೀನೇನು ಹೇಳಕ್ಕೆ ಇಷ್ಟಪಡ್ತೀಯ ಶಮಿಕಾ? ತುಂಬ ಕೇಳ್ತಿರ್ತಾರೆ ನಿನ್ನ, ಹೇಗಿದ್ದೀರಿ, ಚಂದ ಇದ್ದಾಳೆ, ತುಂಬ ಕ್ಯೂಟ್ ಆಗಿದ್ದಾಳೆ ಅಂತ. ಅವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀಯ?
ಆ ಸಪೋರ್ಟ್ ಮಾಡಿದ್ದಕ್ಕೆ thank you. ಹಿಂಗೆ ಸಪೋರ್ಟ್
ಹಿಂಗೆ ಸಪೋರ್ಟ್ ಮಾಡ್ತಿರ್ಬೇಕು. ಸೊ ವೀಕ್ಷಕರೇ, ಸೊ ಇದಿಷ್ಟು ಕೂಡ ಸಮೀಕ್ಷಾ, ಸೊ ವೀಕ್ಷಕರೇ ಇದಿಷ್ಟು ಕೂಡ ಶಮಿಕಾ ಮತ್ತು ಅವರ ತಾಯಿ ಆರತಿ ಅವರ ಜೊತೆಗಿನ ಮಾತು.
ಶಮಿಕಾ.
ಸೊ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಸೊ ಹೀಗೆ ಯಾರು ಕೂಡ ಬ್ಯಾಡ್ ಕಮೆಂಟ್ಸನ್ನು ಹಾಕೋದಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ಇನ್ನೂ ಚಿಕ್ಕ ಮಗು, ಥರ್ಡ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದಾಳೆ. ಸೊ ಪೇರೆಂಟ್ಸ್ನ ಸಪೋರ್ಟಲ್ಲಿ ಎಲ್ಲ ಮಾಡಿಕೊಂಡು, ಅದು ಕೂಡ ಅವರು ಯಾವುದು ಫೋನ್ ಯೂಸ್ ಮಾಡೋದಿಲ್ಲ, ಬದಲಿಗೆ ಅವರ ಪೇರೆಂಟ್ಸೇ ಎಲ್ಲ ಹ್ಯಾಂಡಲ್ ಮಾಡೋದು. ಶಮಿಕಂಗೆ ಯಾವುದು ಕೂಡ ಗೊತ್ತಾಗೋದಿಲ್ಲ. ಸೊ ಒಂದಷ್ಟು ನೆಗೆಟಿವಿಟಿಯನ್ನು ಆಚೆ ಇಟ್ಟು ಒಂದು ಮಗುವಿನ ಪ್ರತಿಭೆಯನ್ನು ಒಂದು ಸಪೋರ್ಟ್ ಮಾಡಿ ಅಂತ ಹೇಳಿ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾ ವಿ, vijayavani, ಬೆಂಗಳೂರು. ಶಮಿಕಾ, ಈಗ ಸ್ಕೂಲಲ್ಲಿ ಟೀಚರ್ಸ್ ಎಲ್ಲ ಏನಂತಾರೆ ನಿಂದೀಗ ಈ ರೀಲ್ಸ್ ಎಲ್ಲ ನೋಡುವಾಗ?
ಫುಲ್ ವೈರಲ್ ಆಗಿದೆ, ಚೆನ್ನಾಗಿ ಮಾಡ್ತೀಯ ಅಂತೆಲ್ಲ ಅಂತಾರೆ.
ಹೌದಾ? ಫ್ರೆಂಡ್ಸ್ ಏನಂತಾರೆ?
ಫ್ರೆಂಡ್ಸು ಚೆನ್ನಾಗಿ ಮಾಡ್ತೀಯ, ಚೆನ್ನಾಗಿ ಮಾಡ್ತೀಯ, ಚೆನ್ನಾಗಿ ಮಾಡ್ತೀಯ ಅಂತಾರೆ.
ಖುಷಿ ಆಗುತ್ತೆ.
ಹ್ಞೂ,
ಯಾರು ನಿಂದು ಬೆಸ್ಟ್ ಫ್ರೆಂಡು?
ಪೂಜಿತಾ.
ಪೂಜಿತಾ ಜೊತೆ ಎಲ್ಲ ರೀಲ್ಸ್ ಮಾಡೋ ಪ್ಲ್ಯಾನ್ ಇದೆಯಾ ನೆಕ್ಸ್ಟು?
ಹ್ಞೂ,
ಮಾಡಬೇಕು.
ಪೂಜಿತಾ ಮತ್ತು ಕಾರ್ತಿಕ್.
ಕಾರ್ತಿಕ್ ಯಾರು? ಅವನು Best friend.
ಅವನು ನನ್ನ ಬೆಸ್ಟ್ ಫ್ರೆಂಡೆ.
So ನಿಮ್ದೆಲ್ಲ ಗ್ರೂಪಾ?
friend. ಹಾಂ,
ಎಷ್ಟು ಜನ ಇದ್ದೀರಾ ಗ್ರೂಪಲ್ಲಿ?
ಮೂರೇ ಜನ.
ಅಯ್ಯೋ, ಮೂರು ಜನದ್ದೇ ಗ್ರೂಪು.
ಅವ್ರು ಬೆಂಚಲ್ಲಿರೋರ್ದೇ ಗ್ರೂಪ್.
ಬೇರೆ ಇನ್ಯಾರು ಬರಲ್ಲ, ಬೇರೆ ಇನ್ಯಾರು ಬರೋಕ್ಕಾಗಲ್ಲ. ಯಾಕಂದರೆ ಬರೋರು ನಾನು ಇದನ್ನ ಮಾಡಬೇಡ ಅದನ್ನ ಮಾಡಬೇಡ ಅಂದರೆ ನಾನು ಇಳ್ದಿರುವಾಗ ಅದನ್ನೇ ಮಾಡ್ತಾರೆ.
ಅಂದರೆ ನೀನು ಏನು ಮಾಡಬೇಡ ಅಂತ ಹೇಳ್ತೀಯಾ ಹೆಚ್ಚಾಗಿ ನಿನ್ನ ಫ್ರೆಂಡ್ಸ್ಗೆ?
ಅಂದರೆ ಒಬ್ಬೊಬ್ಬರು ಸುಮ್ಮ ಸುಮ್ಮನೆ ಸಿಲ್ಲಿ ರೀಸನ್ಸ್ಗೆಲ್ಲ ನನ್ನ ಹೋಗೆ ಬರೀ ಹೋಗೆ ಬರೀ ಅಂತ ಸುಮ್ಮ ಸುಮ್ಮನೆ ಏನೇನೋ ಅಂತಿರ್ತಾರೆ. ಅದಕ್ಕೆ ಅವ್ರು ಹಂಗಂದ್ರೆ ನಾನು ಎಂತಕ್ಕೆ ಮಾತಾಡಿಸ್ಬೇಕು ಅಂತ ಸುಮ್ಮನೆ ಹಿಂಗೆ ಮಾತಾಡ್ಸ್ಬೇಡ ಅಂತೀನಿ. ಆಮೇಲೆ ನೆಕ್ಸ್ಟ್ ಮಿನಿಟ್ಟಿಗೆ ಮಾತಾಡಿಸ್ತೀನಿ.
ಓ
ಹಂಗೆ ಹೇಳಿದಾಗ ನಾನು ಇಲ್ದಿರುವಾಗ ಮಾತಾಡಿಸ್ತಾರೆ, ಅದು ತುಂಬ ಬೇಜಾರಾಗ್ತದೆ.
ಶಮಿಕಾ, ಈಗ ನಿನಗೆ ತುಂಬ ಉದ್ದ ಕೂದಲಿದೆ, ಸ್ಕೂಲಲ್ಲಿ ಯಾರಾದರೂ ಕಮೆಂಟ್ ಮಾಡ್ತಾರೆ ತುಂಬ ಚಂದ ಇದೆ ನಿನ್ನ ಕೂದಲು, ಆಮೇಲೆ ಕೂದಲು ಎಳೆಯೋದು ಜುಟ್ಟು ಎಳೆಯೋದೆಲ್ಲ ಮಾಡ್ತಾರೆ ಫ್ರೆಂಡ್ಸು?
ನಾನು ನನ್ನ ಫ್ರೆಂಡ್ಸ್ ಎಲ್ಲ ಲೇಡಿ ಡಾನ್ ಲೇಡಿ ಡಾನ್ ಅಂತಾರೆ. ನಂಗೆ ಗೊತ್ತು ನಾನು.
ವೀಕ್ಷಕರೇ, ಶಮಿಕಾ ಗೊತ್ತಾಯ್ತಲ್ಲ, ತುಂಬ ಹುಷಾರಾಗಿರ್ಬೇಕು. ಲೇಡಿ ಡಾನ್ ಬೇರೆ, ಬರೀ ಕರಿಮಣಿ ಮಾಲೀಕ ಅಂತ ರೀಲ್ಸ್ ಮಾಡೋದಲ್ಲ, ಲೇಡಿ ಡಾನ್ ಅಂತೆ ಸ್ಕೂಲಲ್ಲಿ. ಏನು ಮಾಡ್ತೀರಾ? ಲೇಡಿ ಡಾನ್ ಅಂತ ಯಾಕೆ ಹೆಸರು ಬಂತು?
ಸುಮ್ಮ ಏನನ್ನ ಪೆನ್ಸಿಲ್ ಕದಿಯೋದು ಥರ ಏನಾನ ಮಾಡಿದ್ರೆ ಕಿತ್ಕೊಂಡು ಹೋಗ್ಬಿಟ್ಟು ಹಾಕೊಟ್ಬಿಡ್ತೀನಿ. ಹಾಕೊಟ್ಬಿಟ್ಟು ಆಮೇಲೆ ಹೋಗ್ಬಿಟ್ಟು ಹೇಳ್ತೀನಿ, ಹಿಂಗೆ ಮಾಡಿದ್ರೆ ಮತ್ತೆ ನಿನ್ನ ಪೆನ್ಸಿಲ್ ಕದ್ಬಿಡ್ತೀನಿ ಅಂತ. ಅದಕ್ಕೆ.
ಓಕೆ, ಸೊ ಯಾರು ಏನು ಮಾಡ್ತಾರೆ ಹಂಗೆ ವಾಪಸ್ ಕೊಟ್ಬಿಡೋದು ಅವ್ರಿಗಲ್ಲೇ. ಓಕೆ, ಸೊ ಈ ಪೆನ್ಸಿಲ್ ಕದಿಯೋದೆಲ್ಲ ತಪ್ಪಲ್ವಾ ಸ್ಕೂಲಲ್ಲೆಲ್ಲ ಅಂತ ಫ್ರೆಂಡ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀಯಾ?
ಹಂಗೆ ಮಾಡಬೇಡಿ, ಮಾಡ್ಬೇಕಂದ್ರೆ ಕೇಳ್ಬಿಟ್ಟ ತಗೊಳ್ಳಿ ಅಂತ.
ಓಕೆ, ಕೇಳ್ಬಿಟ್ಟು ತಗೊಂಡ್ರೆ ಒಳ್ಳೇದು. ಕದಿಬಾರ್ದು ಯಾವುದನ್ನು, ಅದು ಒಳ್ಳೆ ಅಭ್ಯಾಸ ಅಲ್ಲ.
ಹ್ಞೂ.